ಕನ್ನಡ ಚಲನಚಿತ್ರೋದ್ಯಮದ ಬಗ್ಗೆ ಹನ್ನೆರಡು ಆಸಕ್ತಿಕರ ಸಂಗತಿಗಳು. ನಂಬರ್ ಒಂದು, ಕನ್ನಡ ಚಲನಚಿತ್ರೋದ್ಯಮದ ಮೊದಲ ಚಲನಚಿತ್ರ. ಕನ್ನಡದ ಮೊದಲ ಟಾಕಿ ಚಿತ್ರ ಸತಿ ಸುಲೋಚನ ಒಂದು ಸಾವಿರ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಿರ್ಮಿಸಲಾಯಿತು. ಕೇವಲ ನಲವತ್ತು ಸಾವಿರ ರೂಪಾಯಿಗಳ ಬಜೆಟ್ ಹೊಂದಿತ್ತು. ನಂಬರ್ ಎರಡು, ಯೋಗರಾಜ್ ಭಟ್ ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಚಿತ್ರ ಮುಂಗಾರು ಮಳೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಒಂದು ವರ್ಷ ನಿರಂತರವಾಗಿ ಪ್ರದರ್ಶನಗೊಂಡ ಮೊದಲ ಭಾರತೀಯ ಚಲನಚಿತ್ರವಾಗಿದೆ. ಈ ಚಿತ್ರ ಕನ್ನಡ ಚಿತ್ರರಂಗದ ಪಾಲಿಗೆ ಗೇಮ್ ಚೇಂಜರ್ ಆಗಿತ್ತು. ನಂಬರ್ ಮೂರು, ಬೆಂಗಳೂರಿನ ಮೊದಲ ಥಿಯೇಟರ್. ಕನ್ನಡ ಚಲನಚಿತ್ರೋದ್ಯಮದ ಮೊದಲ ಚಲನಚಿತ್ರವು ಒಂದು ಸಾವಿರ ಒಂಬೈನೂರ ಮೂವತ್ನಾಲ್ಕರಲ್ಲಿ ಬಿಡುಗಡೆಯಾಯಿತು. ಒಂದು ಸಾವಿರ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಬೆಂಗಳೂರು ನಗರವು ತನ್ನ ಮೊದಲ ಚಿತ್ರಮಂದಿರವನ್ನು ಪಡೆದುಕೊಂಡಿತು. ಪ್ಯಾರಾಮೌಂಟ್ ಥಿಯೇಟರ್ ಅನ್ನು ನಂತರ ಪರಿಮಳ ಟಾಕೀಸ್ ಎಂದು ಮರುನಾಮಕರಣ ಮಾಡಲಾಯಿತು. ಇದು ಸಿಟಿ ಮಾರ್ಕೆಟ್ನಲ್ಲಿದೆ. ನಂಬರ್ ನಾಲ್ಕು, ವಿದೇಶದಲ್ಲಿ ಚಿತ್ರೀಕರಣಗೊಂಡ ಕನ್ನಡ ಚಿತ್ರ ವಿಷ್ಣುವರ್ಧನ್ ಮತ್ತು ಪ್ರಚಂಡ ಕುಳ್ಳ ದ್ವಾರಕೀಶ್ ಅಭಿನಯದ ಸಿಂಗಾಪುರದಲ್ಲಿ ರಾಜ ಕುಳ್ಳ ವಿದೇಶದಲ್ಲಿ ಚಿತ್ರೀಕರಣಗೊಂಡ ಮೊದಲ ಕನ್ನಡ ಚಿತ್ರ. ನಂಬರ್ ಐದು, ಕನ್ನಡ ಚಿತ್ರರಂಗದ ಮೊದಲ ನಾಯಕ ನಟ ಸುಬ್ಬಯ್ಯ ನಾಯ್ಡು. ಪ್ರಸಿದ್ಧ ನಟರಾದ ಲೋಕೇಶ್ ಅವರ ಅಪ್ಪ ಮತ್ತು ನಿರೂಪಕರಾದ ಸೃಜನ್ ಲೋಕೇಶ್ ಅವರ ತಾತ. ನಂಬರ್ ಆರು, ಪುನೀತ್ ರಾಜ್ ಕುಮಾರ್ ನಿರ್ಮಾಣ ಸಂಯೋಜಕರಾಗಿ. ಪುನೀತ್ ರಾಜ್ ಕುಮಾರ್ ಸ್ವಸ್ತಿಕ್ ಚಿತ್ರಕ್ಕೆ ನಿರ್ಮಾಣ ಸಂಯೋಜಕರಾಗಿ ಕೆಲಸ ಮಾಡಿದ್ದಾರೆ. ಚಿತ್ರದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ನಟಿಸಿದ್ದು, ಉಪೇಂದ್ರ ನಿರ್ದೇಶನ ಮಾಡಿದ್ದಾರೆ. ನಂಬರ್ ಏಳು, ಬ್ಲಾಕ್ಬಸ್ಟರ್ ಚಲನಚಿತ್ರ ಮಿಲನ. ಮಿಲನ ಚಿತ್ರವು ಎರಡು ಸಾವಿರ ಏಳರ ಭಾರತೀಯ ಕನ್ನಡ ಭಾಷೆಯ ರೊಮ್ಯಾಂಟಿಕ್ ಹಾಸ್ಯ ಚಲನಚಿತ್ರವಾಗಿದ್ದು, ಪ್ರಕಾಶ್ ಬರೆದು ನಿರ್ದೇಶಿಸಿದ್ದಾರೆ. ಇದರಲ್ಲಿ ಪುನೀತ್ ರಾಜ್ಕುಮಾರ್ ಮತ್ತು ಪಾರ್ವತಿ ತಿರುವೋತ್ತು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಮಿಲನ ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ಭಾರಿ ಯಶಸ್ಸನ್ನು ಕಂಡಿತು ಮತ್ತು ಥಿಯೇಟರ್ಗಳಲ್ಲಿ ಐನೂರ ದಿನಗಳ ಓಟವನ್ನು ಪೂರ್ಣಗೊಳಿಸಿತು. ಇದು ಮಲ್ಟಿಪ್ಲೆಕ್ಸ್ಗಳ ಇತಿಹಾಸದಲ್ಲಿ ಇದುವರೆಗೆ ಹೆಚ್ಚು ಕಾಲ ಓಡಿರುವ ಭಾರತೀಯ ಚಲನಚಿತ್ರವಾಗಿದೆ. ನಂಬರ್ ಎಂಟು, ಅಂಡರ್ ವಾಟರ್ ಶೂಟಿಂಗ್. ಒಂದು ಮುತ್ತಿನ ಕತೆ ಒಂದು ಸಾವಿರ ಒಂಬೈನೂರ ಎಂಬತ್ತೇಳರ ಚಲನಚಿತ್ರವಾಗಿದ್ದು, ಇದನ್ನು ಶಂಕರ್ ನಾಗ್ ನಿರ್ದೇಶಿಸಿದ್ದಾರೆ ಮತ್ತು ರಾಜ್ಕುಮಾರ್, ಅರ್ಚನಾ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಮಾಲ್ಡೀವ್ಸ್ನಲ್ಲಿ ನೀರಿನ ಅಡಿಯಲ್ಲಿ ಚಿತ್ರೀಕರಣಗೊಂಡ ಮೊದಲ ಭಾರತೀಯ ಚಲನಚಿತ್ರ ಇದಾಗಿದೆ. ಶಂಕರ್ ನಾಗ್ ಅವರು ಕೆನಡಾದ ಕ್ಯಾಮೆರಾ ಖರೀದಿಸಿ ಜರ್ಮನ್ ಕ್ಯಾಮರಾಮನ್ನನ್ನು ಕರೆತಂದು ಚಿತ್ರೀಕರಣ ನಡೆಸಿದ್ದರು.
ನಂಬರ್ ಒಂಬತ್ತು ಕನ್ನಡ ಚಿತ್ರೋದ್ಯಮದಿಂದ ಪಾದಾರ್ಪಣೆ ಮಾಡಿದ ಪ್ರಖ್ಯಾತ ಕಲಾವಿದರು. ಕನ್ನಡ ಚಲನಚಿತ್ರೋದ್ಯಮದಲ್ಲಿ ಚೊಚ್ಚಲ ಕನ್ನಡ ಚಲನಚಿತ್ರಗಳಲ್ಲಿ ಪಾದಾರ್ಪಣೆ ಮಾಡಿದ ಕೆಲವು ಜನಪ್ರಿಯ ಭಾರತೀಯ ಕಲಾವಿದರು ಅನಿಲ್ ಕಪೂರ್, ದೀಪಿಕಾ ಪಡುಕೋಣೆ, ಮಣಿರತ್ನಂ, ರಜನಿಕಾಂತ್, ಬಾಲು ಮಹೇಂದ್ರ, ನಿರ್ದೇಶಕ ಇಳೆಯರಾಜ ಮತ್ತು ಜಯಲಲಿತಾ. ನಂಬರ್ ಹತ್ತು ಪ್ಯಾನ್ ಇಂಡಿಯಾ ಚಲನಚಿತ್ರ. ಭಾರತೀಯ ಚಿತ್ರರಂಗದ ಮೊದಲ ಪ್ಯಾನ್ ಇಂಡಿಯನ್ ಚಿತ್ರ ಒಂದು ಸಾವಿರ ಒಂಬೈನೂರ ಐವತ್ತೊಂಬತ್ತು ರಲ್ಲಿ ಬಿಡುಗಡೆಯಾದ ಕನ್ನಡ ಚಿತ್ರ ಮಹಿಷಾಸುರ ಮರ್ದಿನಿ. ಈ ಚಿತ್ರವನ್ನು ಎಂಟು ವಿವಿಧ ಭಾಷೆಗಳಲ್ಲಿ ವಿತರಿಸಲಾಯಿತು ಮತ್ತು ಡಬ್ ಮಾಡಲಾಯಿತು ಮತ್ತು ಎಲ್ಲಾ ಭಾಷೆಗಳಲ್ಲಿ ಹಿಟ್ ಆಗಿತ್ತು. ನಂಬರ್ ಹನ್ನೊಂದು ಕನ್ನಡ ಚಲನಚಿತ್ರೋದ್ಯಮದ ಹೆಮ್ಮೆ. ಕನ್ನಡ ಚಲನಚಿತ್ರ ಓಂ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಐನೂರಕ್ಕೂ ಹೆಚ್ಚು ಬಾರಿ ಮರು ಬಿಡುಗಡೆಯಾಗಿದೆ. ಇದು ಭಾರತದ ಚಿತ್ರರಂಗದ ಇತಿಹಾಸದಲ್ಲಿ ಸಾರ್ವಕಾಲಿಕ ದಾಖಲೆಯಾಗಿದೆ. ನಂಬರ್ ಹನ್ನೆರಡು ಬಿಗ್ ಬಜೆಟ್ ಮೂವಿ. ರವಿಚಂದ್ರನ್ ಅವರ ಈಶ್ವರಿ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಅವರೇ ಬರೆದು, ನಿರ್ಮಿಸಿ ಮತ್ತು ನಿರ್ದೇಶಿಸಿದ ಬಹುಭಾಷಾ ಸಿನಿಮಾ ಶಾಂತಿ ಕ್ರಾಂತಿ ದಕ್ಷಿಣ ಭಾರತದ ಮೊದಲ ದೊಡ್ಡ ಬಜೆಟ್ ಸಿನಿಮಾ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.